And now, it's my pleasure to invite our Thank you, ma'am.
ಏಯ್ Chini.
Three, start.
ಸುಮ್ಮನಿರು, ಆಯ್ತು. S S S S S. ಇಲ್ಲಿ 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 ಎತ್ಕೋ, ಇದು ರಿಂಗ್ ಎತ್ಕೋ ಪಾಪ, ರಿಂಗ್ ಎತ್ಕೋ. ಹಾಂ, ಅದ್ರೊಳಗಡೆ ಹಾಕು. ಇಲ್ಲಿ ಇಲ್ಲ ಹಾಕ್ಬಿಡು ಪಾಪ ಇದ್ರ ಮೇಲೆ. ಎಸ್, ಹಾಕು. ಎಸ್, ಗುಡ್ ಗರ್ಲ್. ಅಲ್ಲಿ ನಿಂಚು.
ಹಾಯ್, ನಮಸ್ತೆ, welcome back to my channel Sangeetha Sridhar Vlogs. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದಿದ್ದವರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಇವತ್ತು ನಮ್ಮ ಪಾಪು ಸ್ಕೂಲಲ್ಲಿ ಸ್ಪೋರ್ಟ್ಸ್ ಡೇ ನಡೀತು. ಸೊ ಆ ಒಂದು ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಇಲ್ಲಿ ಸ್ಪೋರ್ಟಿವ್ನೆಸ್ ಅನ್ನೋದು ನಾವು ಈಗಲಿಂದಲೇ ಮಕ್ಕಳ ತಲೆಯಲ್ಲಿ ತುಂಬಬೇಕು. ಗೆಲುವು ಸೋಲು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಪಾರ್ಟಿಸಿಪೇಟ್ ಮಾಡಿ ಎಂಜಾಯ್ ಮಾಡಬೇಕು. ಆ ಟೈಮ್ನ ಪ್ರತಿಯೊಂದು ವಿಷಯಗಳಿಂದನೂ ಕಲಿಬೇಕು. ಸೊ ಆ ಥರ ಇವ್ರನ್ನ ಮೈಂಡ್ನ ಪ್ರಿಪೇರ್ ಮಾಡಬೇಕು ಮಕ್ಕಳದು, ಚಿಕ್ಕದ್ರಲ್ಲೇ ಮಾಡಬೇಕು ಅದನ್ನು.
ಪಾಪು.
And now, it's my pleasure to invite our esteemed Spandana ma'am to share her thoughts. Let's begin. Thank you.
ಏಯ್ Chini.
Thank you, ma'am. And now, our kindergarten champions will take to the track.
ಪಾಪು.
Three,
ಅಲ್ಲಿ ನೋಡು ಓಡ್ತಾ, ಅಲ್ಲಿ ನೋಡು ಓಡ್ತಾ, ಪಾಪ ನೋಡು ಓಡ್ತಾ ಅಲ್ಲಿ. ಚಿನಿ, ನೀನು ಹಿಂಗೆ ಓಡ್ಬೇಕು, ಗೊತ್ತಾಯ್ತಾ? ನೀನು ಹಿಂಗೆ ಓಡ್ಬೇಕು. ಈಗಲ್ಲ, ಈಗಲ್ಲ, ಇರು.
Ready? 1, 2, 3, start.
Jump ಮಾಡ್ಕೊಂಡು ಹೋಗ್ಬೇಕು ಗೊತ್ತಾ ಆ ರಿಂಗಲ್ಲಿ.
ಸುಮ್ಮನಿರು, ಆಯ್ತು.
ನೀವು ಅಲ್ಲಿ ಹೋಗ್ಬಿಡಿ ಆಗ
ಓಡು ಓಡು. S S S S S. ಇಲ್ಲಿ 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 ಎತ್ಕೋ, ಇದು ರಿಂಗ್ ಎತ್ಕೋ ಪಾಪ, ರಿಂಗ್ ಎತ್ಕೋ. ಹಾಂ, ಅದ್ರೊಳಗಡೆ ಹಾಕು. ಇಲ್ಲಿ ಇಲ್ಲ ಹಾಕ್ಬಿಡು ಪಾಪ ಇದ್ರ ಮೇಲೆ. ಎಸ್, ಹಾಕು. ಎಸ್, ಗುಡ್ ಗರ್ಲ್. ಅಲ್ಲಿ ನಿಂಚು. ಅಷ್ಟೇ ಬಿಡು.
ಫಾಸ್ಟಾಗಿ ಹೋಗ್ಬೇಕು.
ನಮ್ಮ ಪಾಪು ಕ್ಲಾಸ್ಮೇಟ್ಸ್ ಅವರೆಲ್ಲ ಇವಳ್ಕಿಂತ ಆಲ್ಮೋಸ್ಟ್ ಒಂದು 10 ಮಂತ್ಸು ಅಥವಾ 1 ಇಯರ್ ದೊಡ್ಡವರೇನೇ ಇದ್ದಿದ್ದು. ಇವಳೇ ಆ್ಯಕ್ಚುಲಿ ಅಲ್ಲಿರೋರ್ಗಿಂತ ಚಿಕ್ಕವಳು ಅಂತ ಹೇಳ್ಬೋದು. ಸೊ ಬೇಬಿ ಸಿಟ್ಟಿಂಗಲ್ಲಿದ್ರಲ್ಲ ಅವರೆಲ್ಲ ಇವಳ ಏಜ್ ಅವಳು, ಇವಳ ಏಜ್ ಅವರು. ಸೊ ಏನು ಮಾಡೋಕ್ಕಾಗಲ್ಲ. ಸೊ ಇವಳಿಗಂತೂ ಕರೆಕ್ಟಾಗಿ ಏಜಲ್ಲೇ ನಾವು ಸೇರಿಸಿದ್ದೀವಿ ಅಂತ ಹೇಳ್ಬೋದು. ಸೊ ಅದಕ್ಕೋಸ್ಕರನೇ ಇವಳು ಕಂಪ್ಯಾರಿಟಿವ್ಲಿ ಅವ್ರಿಗಿಂತ ಸ್ವಲ್ಪ ಚಿಕ್ಕವಳೇ ಆಗಿರ್ತಾಳಲ್ವ. ಸ್ಪೋರ್ಟ್ಸ್ ಡೇ ಎಲ್ಲ ಆಯಿತು, ಮಕ್ಕಳದು ಆಯಿತು, ಆಮೇಲೆ ಪೇರೆಂಟ್ಸ್ಗೂ ನಮಗೂ ಕೂಡ ಒಂದೊಂದು ಆ್ಯಕ್ಟಿವಿಟೀಸ್ಗಳು ಮಾಡಿಸಿದ್ರು. ಸೊ ಎಲ್ಲ ಆಯಿತು. ಎಲ್ಲ ಆದಮೇಲೆ ಅಲ್ಲೆಲ್ಲ ಬಲೂನ್ಸ್ ಹಾಕಿರ್ತಾರಲ್ಲ, ಅದು ಬಲೂನ್ ಬೇಕು ಅಂದ್ಬಿಟ್ಟು ಮಕ್ಕಳೆಲ್ಲ ತೊಗೋತಾಯಿದ್ರು. ಸೊ ಇವಳು ಕೂಡ ಹೋಗಿ ಈಸ್ಕೊಂಡ್ಲು ಮ್ಯಾಮ್ ಹತ್ರ. ಆಮೇಲೆ ಎಲ್ರಿಗೂ ಬಾಯ್ ಮಾಡಿದ್ಲು. ಬಟ್ ಮಕ್ಕಳಲ್ಲಿ ಕಂಪ್ಯಾರಿಸನ್ ಅನ್ನೋದನ್ನು ಯಾವುದೇ ಕಾರಣಕ್ಕೂ ಮಾಡಬಾರ್ದು. ಯಾಕೆಂದರೆ ಒಬ್ಬೊಬ್ಬರು ಒಂದೊಂದು ಥರ ಇರ್ತವೆ. ಮಕ್ಳುಗಳು ಬೆಳೆಯೋ ರೀತಿ ಇರ್ಬೋದು, ಅವರ ಜೀನ್ಸ್ ಇರ್ಬೋದು, ಅವರ ಹಿಸ್ಟ್ರಿ ಇರ್ಬೋದು, ಅಥವಾ ಅವರು ಹುಟ್ಟುವಾಗ ಅವರು ಯಾವ ರೀತಿ ಎಲ್ಲ ಇದ್ದರು, ಹೆಲ್ತ್ ಒಂದು ಕಂಡೀಷನ್ಸ್ಗಳು ಎಲ್ಲ ಮಕ್ಕಳದ್ದು ಒಂದೊಂದು ಥರ ಬೇರೆ ಬೇರೆ ಥರ ಇರುತ್ತೆ. ಒಂದೊಂದು ಮಕ್ಳುಗಳು ಹೈಪರ್ ಆ್ಯಕ್ಟಿವ್ ಇರುತ್ತವೆ ಕಿಡ್ಸು. ಈಗ ನಮ್ಮ ಮಗುನೂ ಸ್ವಲ್ಪ ಹೈಪರ್ ಆ್ಯಕ್ಟಿವೇ ಅಂತಲೇ ಹೇಳ್ಬೋದು. ಸೊ ಹಂಗೆ ಒಬ್ಬೊಬ್ಬರು ಒಂದೊಂದು ಥರ, ಒಂದೊಂದು ಮಕ್ಕಳು ಒಂದೊಂದು ಥರ ಇರ್ತವೆ. ಸೊ ಅದಕ್ಕೋಸ್ಕರನೇ ಅದನ್ನು ಕಂಪೇರ್ ಮಾಡೋಕೆ ಹೋಗ್ಬಾರ್ದು ಒಂದು ಮಗುನ ಇನ್ನೊಂದು ಮಗು ಜೊತೆಗೆ. ಅಥವಾ ಒಂದೊಂದು ಮಕ್ಕಳು ತುಂಬ ಡಿಸಿಪ್ಲಿನ್ಡಾಗಿ ಸುಮ್ಮನೆ ಕೂತಿರ್ತಾರೆ. ಒಂದೊಂದು ಮಕ್ಕಳು ಈಗ ನೋಡಿ, ನಮ್ಮ ಮಗಳು ಅಂತೂ ಒಂದು ಕಡೆ ಕೂತ್ಕೊಳ್ಳಲ್ಲ, ಸುಮ್ಮನೆ ಓಡಾಡ್ತಾ ಇರ್ತಾಳೆ, ಸುಮ್ಮನೆ ಹೈಪರ್ ಆ್ಯಕ್ಟಿವ್. ನಾವು ಹಿಡಿದು ಹಿಡಿದು ನಮಗೆ ಸುಸ್ತಾಗುತ್ತೆ ಅಂತ ಹೇಳ್ಬೋದು. ಸೊ ಆ ಥರ ನಾವು ಇವಳಿಂದ ನಾವು ಇನ್ನೊಂದು ಮಗುಗೆ ಡಿಸಿಪ್ಲಿನಾಗಿ ಸುಮ್ಮನೆ ಸೈಲೆಂಟಾಗಿರುತ್ತಲ್ಲ ಆ ಮಗು ಜೊತೆ ಕಂಪೇರ್ ಮಾಡೋಕ್ಕಾಗೋದೇ ಇಲ್ಲ. ಯಾಕೆಂದರೆ ಆ ಮಗು ಅವಳ ಒಂದು ನೇಚರ್ ಆ ಥರ ಇರುತ್ತೆ. ಸೊ ಈ ಮಗು ನೇಚರ್ ಈ ಥರ ಇರುತ್ತೆ. ಸೊ ಮಕ್ಕಳಲ್ಲಿ, ಮನುಷ್ಯರಲ್ಲಿ ಯಾರಿಗೂ ಕೂಡ ಕಂಪೇರ್ ಮಾಡಬಾರ್ದು. ಮೇನಾಗಿ ಏನು ಅಂದರೆ ಹೆಲ್ದಿಯಾಗಿದ್ದಾರಾ, ದೊಡ್ಡೋರು ಆಗ್ತಾ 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 ಒಳ್ಳೆ ನಾವು ಡಿಸಿಪ್ಲಿನ್ಡ್ ಅಥವಾ ಒಳ್ಳೆ ಆ್ಯಕ್ಟಿವಿಟೀಸ್ಗಳೆಲ್ಲ ಮಾಡೋದ್ರ ಮೂಲಕ ಅವ್ರಿಗೆ ಗೊತ್ತಾಗುತ್ತೆ ಯಾವ ರೀತಿ ಹೆಂಗೆ ಕತೆ ಅಂತ ಅಂದ್ಬಿಟ್ಟು. ಸೊ ಆ ಥರ ಈಗ ಮಕ್ಕಳ ಏಜಲ್ಲಿ ಅವ್ರು ಅದೇ ಥರನೇ ಈಗ ಹೊಸದಾಗಿ ನೋಡಿರ್ತಾರಲ್ವ ಅವರು ಎಲ್ಲನೂ ಕೂಡ ಅವರು ಕುತೂಹಲದಿಂದ ಇಷ್ಟಪಡ್ತಾರೆ ಅಂತ ಹೇಳ್ಬೋದು. ಎಸ್ಪೆಷಲಿ ಈಗಿನ ಮಕ್ಕಳಲ್ಲಿ ಈ ಥರ ಹೈಪರ್ ಆ್ಯಕ್ಟಿವ್ನೆಸ್ ಅನ್ನೋದು ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ಸೊ ಆಮೇಲೆ ಅವಳನ್ನ ಕರ್ಕೊಂಡು ನಾವು ಕೂಡ ಮನೆಗೆ ಹೋದ್ವಿ ಅಂತ ಹೇಳ್ಬೋದು. ಸೊ ಇವಳಿಗೆ ಈ ಥರ ಎಲ್ಲ ಆ್ಯಕ್ಟಿವಿಟೀಸು ಅದರಲ್ಲೆಲ್ಲ ಸ್ವಲ್ಪ ಜಾಸ್ತಿ ಹುಮ್ಮಸ್ಸು ಅಂತ ಹೇಳ್ಬೋದು. ಅದು ಒಬ್ಬೊಬ್ರ ನೇಚರು ಹಂಗಿರುತ್ತಲ್ಲ, ಒಬ್ಬೊಬ್ರು ದೊಡ್ಡವರಾದ್ರೂ ಅವರವರ ಒಂದು ಹುಮ್ಮಸ್ಸು, ಇನ್ನೂ ಚಿಕ್ಕ ವಯಸ್ಸಲ್ಲಿ ಯಾವ ರೀತಿ ಹುಮ್ಮಸ್ಸಿರುತ್ತೋ, ಒಂದು ಏನಾದರೂ ಒಂದು ಕೆಲಸ ಮಾಡಬೇಕು ಅಂದರೆ ಅದಕ್ಕೆ ಎಲ್ಲದಕ್ಕಿಂತ ಪಾರ್ಟಿಸಿಪೇಟ್ ಮಾಡೋದು ಅಥವಾ ಚೆನ್ನಾಗಿ ಆಗಬೇಕು ಅಂತ ಮುಂದೆ ನಿಂತ್ಕೊಳ್ಳೋದು. ಸೊ ಆ ಥರ ಅದು ಕೂಡ ನನ್ನ ನೇಚರಲ್ಲಿ ಬಂದ್ಬಿಟ್ಟಿದೆ. ಸೊ ನನ್ನ ಮಗಳಿಗೆ ಆಟೋಮೆಟಿಕಲಿ ನನ್ನ ಜೀನ್ಸ್ ಇವಳಿಗೆ ಕೂಡ ಬಂದೇ ಬರುತ್ತೆ, ಅಥವಾ ನನ್ನ ಬುದ್ಧಿಗಳು ಕೂಡ ಒಂದು ಆ್ಯಕ್ಟಿವಿಟೀಸು ಯಾವ್ದಾರು ಪಾರ್ಟಿಸಿಪೇಟ್ ಮಾಡೋದು ಅದು ಕೂಡ ಇವಳಲ್ಲಿ ಬಂದೇ ಬರುತ್ತೆ ಅಂತಲೂ ಹೇಳ್ಬೋದು. ಸೊ ಹಾಗೆ ಅವ್ರ ಅಪ್ಪ ಅಮ್ಮಂದು ನೇಚರು ಕೂಡ ಬರುತ್ತೆ ಮಕ್ಕಳಲ್ಲಿ, ಅವ್ರು ಕಲ್ತಿರೋದು ಬರುತ್ತೆ. ಅದು ಅಲ್ಲದೆ ಇವಾಗೆಲ್ಲ ಸ್ವಲ್ಪ ನ್ಯೂಕ್ಲಿಯರ್ ಫ್ಯಾಮ್ಲಿಗಳಾಗಿರೋದ್ರಿಂದ, ಅದು ಅಲ್ಲದೆ ಮಕ್ಕಳು ಕೂಡ ಒಂದು ಎರಡು ಮಕ್ಕಳುಗಳಿರೋದ್ರಿಂದ, ಸೊ ನಾವು ಹೊರಗಡೆ ಬೆಳೆಸೋದು ಸ್ವಲ್ಪ ಆದಷ್ಟು ಆವಾಗಿನ ಅವ್ರಿಗೆಲ್ಲ ಕಂಪೇರ್ ಮಾಡಿದ್ರೆ ಈಗ ಕಮ್ಮಿನೇ ಆಗಿರುತ್ತೆ. ಜಾಯಿಂಟ್ ಫ್ಯಾಮಿಲಿಲಿರೋರು ಆಲ್ಮೋಸ್ಟ್ ಅಲ್ಲಿರೋ ಮಕ್ಳುಗಳ ಜೊತೆನೇ ಬೆಳೆದು ಒಂಥರ ಹೊರಗಡೆನೇ ಸ್ವಲ್ಪ ಬೆಳೆದು ಅಭ್ಯಾಸ ಇರುತ್ತೆ. ನಮ್ಮ ಮಕ್ಳುಗಳು ಜಾಯಿಂಟ್ ಫ್ಯಾಮಿಲಿ ಅಲ್ದಿದ್ದವ್ರಿಗೆ ಸೊ ನಾವು ಆದಷ್ಟು ಸ್ವಲ್ಪ ಒಳಗಡೆನೇ ಬೆಳೆಸಿರ್ತೀವಲ್ವ, ಸೊ ಅದಕ್ಕೋಸ್ಕರ ಅವ್ರು ಈಚೆ ಹೋದ ತಕ್ಷಣ ಈ ಥರ ಜಾಸ್ತಿ ಹುಮ್ಮಸ್ಸಿಂದ ಇರ್ತಾರೆ. ಸೊ ಅದು ಕೂಡ ಕಾರಣಗಳಾಗ್ಬೋದು, ಯಾಕೆಂದರೆ ಈಗಿನ ಒಂದು ಟ್ರೆಂಡ್, ಕಾಲ ಇದೇ ಥರ, ಕಾಲಘಟ್ಟ ಇದೇ ಥರ ಇದೆ ಅಲ್ವಾ. ಸೊ ಅದಕ್ಕೋಸ್ಕರ. ಸೊ ನೋಡಿ, ಅದಾದಮೇಲೆ ಮನೆಗೆ ಬಂದಾದಮೇಲೆ ಸ್ವಲ್ಪ ಏನು ಡ್ರ್ಯಾಗನ್ ಫ್ರೂಟ್ನ ಕಟ್ ಮಾಡಿದೆ ಇವಳಿಗೆ ಅಂತ. ಅಲ್ಲೂ ಜ್ಯೂಸ್ ಕೊಟ್ಟಿದ್ರು ಇವಳಿಗೆ, ಪಾಪುಗೆ. ಸೊ ಇದಾಗಿತ್ತು ಇವತ್ತಿನ ಒಂದು ವ್ಲಾಗ್ ಅಂತ ಹೇಳ್ಬೋದು. ಸೊ ನೋಡಿ, ಅದಕ್ಕೇ ಮಕ್ಕಳಿಗೆ ಕಂಪೇರ್ ಮಾಡೋಕೆ ಹೋಗೋದು. ಎಸ್ಪೆಷಲಿ ನಾವು ಈಗ ಜಾಯಿಂಟ್ ಫ್ಯಾಮಿಲೀಲಿ ಬೆಳೀತಾ ಇರೋ ಮಗುಗೂ ನ್ಯೂಕ್ಲಿಯರಲ್ಲಿ ಬೆಳೀತಾ ಇರೋ ಮಗುಗೂ ಕಂಪೇರ್ ಮಾಡೋಕ್ಕೆ ಹೋಗಬಾರ್ದು. ಅಥವಾ ಆಗಿನ ಕಾಲದಲ್ಲಿ ಅಯ್ಯೋ ನಮ್ಮ ಮಕ್ಳುಗಳೇನು ಗಲಾಟೆನೇ ಮಾಡಲ್ಲ, ಚೆನ್ನಾಗಿ ಬೆಳ್ಕೊಂಡ್ರು ಅಂತ ಈಗಿನ ಮಕ್ಳಿಗೆ ಮಾಡೋಕ್ಕಾಗತ್ತಾ ಕಂಪೇರು? ಇಲ್ಲ ತಾನೇ. ಸೊ ಆ ಥರ ಮಕ್ಕಳಲ್ಲಿ ಎಸ್ಪೆಷಲಿ ಈಗಿನ ಮಕ್ಕಳಲ್ಲಿ ನಾವು ಸ್ಟ್ರಾಂಗ್ ಮೈಂಡ್ ಸೆಟ್ನೇ ತರಬೇಕು. ಏಕೆಂದರೆ ನೋಡ್ತಾ ಇದ್ದೀವಲ್ವ ಹೊರಗಡೆ ಪ್ರಪಂಚದಲ್ಲಿ ರಿಸಲ್ಟ್ ಬಂದಾಗ ಏನೆಲ್ಲ ಆಗುತ್ತೆ ಅಂತ. ಸೊ ಆ ಥರ ಏನೂ ಆಗಬಾರ್ದು ಅಂದರೆ ಕಂಪೇರ್ ಮಾಡೋದನ್ನು ಬಿಡಬೇಕು ಫಸ್ಟು. ಮಕ್ಕಳುಗಳಲ್ಲಿ ಕಂಪೇರ್ ಮಾಡೋಕ್ಕೆ ಹೋಗಬಾರ್ದು. ನಾವು ಆ ಥರ, ಇವರು ಈ ಥರ, ಆ ಮಗು ಹಂಗೆ, ಆ ಥರ ಒಂದೊಂದು ಮಗುದು ನೇಚರ್ ಒಂದೊಂದು ಥರ ಇರುತ್ತೆ, ಒಂದೊಂದು ಮಗುದು ಅವರ ಒಂದು ಬರ್ತ್ ಹಿಸ್ಟ್ರಿನೇ ಒಂದೊಂದು ಥರ ಇರುತ್ತೆ. ಸೊ ಆ ಥರ ಇದ್ದಾಗ ಎಲ್ಲರನ್ನೂ ಕೂಡ ಒಂದೇ ಥರ ನಾವು ಅವರ IQ ಲೆವೆಲ್ನೆಲ್ಲನೂ ಕೂಡ ನಾವು ತೂಕ ಹಾಕೋಕ್ಕಾಗಲ್ಲ. ಸೊ ಆರೋಗ್ಯವಾಗಿರ್ಬೇಕಲ್ವ ಮಕ್ಕಳು, ಓಡಾಡ್ಕೊಂಡು ಚಟುವಟಿಕೆಯಿಂದ ಒಳ್ಳೆ ಹೆಲ್ತಿ ಫುಡ್ ತಿನ್ಕೊಂಡು ಒಳ್ಳೆ ಡಿಸಿಪ್ಲಿನ್ಡ್ ಲೈಫಲ್ಲಿ ಬೆಳೆಸೋಕ್ಕೆ ಒಳ್ಳೆ ವಾತಾವರಣನ ಅವ್ರಿಗೆ ಕೊಡಬೇಕು, ಒಳ್ಳೆ ಬುದ್ಧಿ ಸದ್ಬುದ್ಧಿ ಕೊಡಬೇಕು, ಜೊತೆಗೆ ಒಳ್ಳೆ ಸಿಟಿಸನ್ ಆಗಿ ಬೆಳೆಸಬೇಕು, ಒಳ್ಳೆ ಎಜುಕೇಷನ್ ಕೊಡಬೇಕು. ಸೊ ಇಷ್ಟು ಮಾತ್ರ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು ಮಕ್ಕಳಿಂದ ಅಂತ ಹೇಳ್ಬೋದು ಗೈಸ್. ಇರೋದ್ರಲ್ಲಿ ನಾವು ಒಳ್ಳೆತನನ ಒಳ್ಳೆ ಬುದ್ಧಿನ ಕಲಿಸಿ ಇನ್ನೊಬ್ಬರಿಗೆ ನಮ್ಮಿಂದ ಬೇಜಾರಾಗಬಾರ್ದು ಅಥವಾ ನಮ್ಮಿಂದ ಇನ್ನೊಬ್ರಿಗೆ ತೊಂದರೆ ಕೆಟ್ಟದಾಗಬಾರ್ದು, ಒಳ್ಳೆಯದನ್ನು ಮಾಡಿಕೊಂಡು ನಮ್ಮ ಪಾಡಿಗೆ ನಾವು ಇರೋ ಥರ ಅದನ್ನು ಮಕ್ಕಳಲ್ಲಿ ಈಗಲಿಂದಲೇ ಒಂದು ಬುದ್ಧಿನ ನಾವು ಕಲಿಸ್ಕೊಂಡು ಹೋಗಬೇಕು. ಆವಾಗ ಆಟೋಮೆಟಿಕಲಿ ನಮಗೆ ಎಲ್ಲ ಒಳ್ಳೆಯದೇ ಆಗುತ್ತೆ, ಮಕ್ಳಿಗೂ ಒಳ್ಳೆಯದಾಗುತ್ತೆ. ಅದೇ ಅಲ್ವ ಹೇಳೋದು, ನಾವು ಮಾಡಿದ್ದು ನಾವು ಒಳ್ಳೇದು ಏನು ಮಾಡ್ತೀವಿ ಅದು ನಮ್ಮ ಮಕ್ಳಿಗೂ ಕೂಡ ಒಳ್ಳೇದಾಗಲಿ ಅನ್ನೋದೇ ನಮ್ಮ ಒಂದು ಇಂಟೆನ್ಷನ್ನು. ಸೊ ಅದ್ರ ಪ್ರಕಾರನೇ ನಾವು ನಮ್ಮ ಮಕ್ಳಿಗೆ ಒಳ್ಳೆಯ ಬುದ್ಧಿಗಳನ್ನ ಕಲಿಸ್ಕೊಂಡು ನಾವು ಒಳ್ಳೆ ರೀತಿಲಿ ನಡ್ಕೊಂಡು ಹೋದರೆ, ಅದಕ್ಕೆ ಹೇಳೋದು, ಮಕ್ಕಳು ನಾವು ಹೇಳೋದನ್ನು ಕೇಳಲ್ಲ, ನಾವು ಮಾಡೋದನ್ನೇ ಮಾಡೋದವರು ಅನ್ನೋದು ಅಲ್ವಾ? ಸೊ ನಾವು ಏನೇ ಉಪದೇಶ ಗೀತೋಪದೇಶ ಹೇಳಿದ್ರು ಅವ್ರು ಕೇಳಲ್ಲ, ನಾವು ಏನು ಮಾಡ್ತೀವಿ ಅದನ್ನು ಮಾಡ್ತಾರೆ. ಸೊ ಅದಕ್ಕೋಸ್ಕರ ಫಸ್ಟು ನಾವು ಕರೆಕ್ಟಾಗಿರಬೇಕು. ಸೊ ಇದಾಗಿತ್ತು ಗೈಸ್ ಇವತ್ತಿನ ಒಂದು ವ್ಲಾಗ್. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Bye, take care.